ಜಗತ್ತಿನಲ್ಲೇ ಅತಿ ಹೆಚ್ಚು ಸಕ್ಕರೆ ಕಾಯಿಲೆ ಇರುವವರ ಸಂಖ್ಯೆ ನಮ್ಮ ಭಾರತದಲ್ಲೇ ಅಧಿಕ. ಇಂಡಿಯಾ ಜಾಗತಿಕವಾಗಿ ಮಧುಮೇಹದ ರಾಜಧಾನಿ ಎಂಬಂತೆ ರೂಪುಗೊಳ್ತಿದೆ. ಇತ್ತೀಚೆಗಂತೂ ಮನೆಗೊಬ್ಬರು ಮಧುಮೇಹಿಗಳು ಎಂಬಷ್ಟರ ಮಟ್ಟಿಗೆ ಸಕ್ಕರೆ ಕಾಯಿಲೆ ಇರುವವರ ಸಂಖ್ಯೆ ಹೆಚ್ಚಾಗಿದೆ. ಆದರೆ ಇದರ ಮಧ್ಯೆ ಮಧುಮೇಹದ ಕುರಿತಂತೆ ಜನರಿಗೆ ಮಾಹಿತಿ ಕೊರತೆ ಹಾಗೂ ಹಲವಾರು ರೀತಿಯ ತಪ್ಪು ಕಲ್ಪನೆಗಳು ಇವೆ. ಅದೇ ಹಿನ್ನೆಲೆ ಸಕ್ಕರೆ ಕಾಯಿಲೆಯ ಲಕ್ಷಣ, ನಿಯಂತ್ರಣ ಕ್ರಮ, ಆಹಾರ ಕ್ರಮವೂ ಸೇರಿದಂತೆ ಹಲವು ವಿಚಾರಗಳ ಕುರಿತು ಜನಪ್ರಿಯ ತಜ್ಞ ವೈದ್ಯರಾದ ಡಾಕ್ಟರ್ ಅಂಜನಪ್ಪ ಅವರು ವಿವರವಾಗಿ ಮಾತನಾಡಿದ್ದಾರೆ. ಹಾಗಿದ್ರೆ ಬನ್ನಿ ಡಾಕ್ಟರ್ ಮಾತು ಕೇಳೋಣ. ಮನೆಗೊಬ್ಬರು ಮಧುಮೇಹಿಗಳು ಹೆಚ್ಚಾಗ್ತಿದ್ದಾರೆ ಶುಗರ್ ಪೇಷಂಟ್. ಶುಗರ್ ಕಂಟ್ರೋಲ್ ಮಾಡೋಕೆ ಹೀಗೆ ಮಾಡಿ. ಮಧುಮೇಹದ ಬಗ್ಗೆ ತಜ್ಞ ವೈದ್ಯರಿಂದ ನಿಖರ ಮಾಹಿತಿ. ಜನಪ್ರಿಯ ತಜ್ಞ ವೈದ್ಯ ಡಾಕ್ಟರ್ ಅಂಜನಪ್ಪ ಅವರ ಮಾತು ಕೇಳಿ. ಇತ್ತೀಚೆಗಂತೂ ಮನೆಗೊಬ್ಬರು ಮಧುಮೇಹಿಗಳು ಎಂಬಷ್ಟರ ಮಟ್ಟಿಗೆ ಸಕ್ಕರೆ ಕಾಯಿಲೆ ಇರುವವರ ಸಂಖ್ಯೆ ಹೆಚ್ಚಾಗಿದೆ. ಇದರ ಜೊತೆಗೆ ಡಯಾಬಿಟಿಸ್ ಬಗ್ಗೆ ಸಾಕಷ್ಟು ಮಾಹಿತಿಯ ಕೊರತೆಯೂ ಇದೆ. ಅದೇ ಹಿನ್ನೆಲೆ ಜನಪ್ರಿಯ ತಜ್ಞ ವೈದ್ಯರಾದ ಡಾಕ್ಟರ್ ಅಂಜನಪ್ಪ ಅವರು ಮಧುಮೇಹದ ಕುರಿತಂತೆ ವಿವರವಾಗಿ ತಿಳಿಸಿ ಹೇಳಿದ್ದಾರೆ. ನೋಡೋಣ ಬನ್ನಿ.
ನಿಮಗೆಲ್ರಿಗೂ ಗೊತ್ತಿದ್ದಂಗೆ ಸಕ್ಕರೆ ಕಾಯಿಲೆ, ಮಧುಮೇಹ ಕಾಯಿಲೆ ಇದು ಇವತ್ತಿನದಲ್ಲ, ತಲತಲಾಂತರದಿಂದ ಸುಶ್ರುತ ಮಹಾರಾಜರ ಕಾಲದಿಂದಲೂ ಕೂಡ ನಮ್ಮ ಆಯುರ್ವೇದ ಸಿಸ್ಟಮ್ನಲ್ಲಿ ಈ ಕಾಯಿಲೆಯ ಬಗ್ಗೆ ಅರಿವು ಮೂಡಿಸಿದ್ದಾರೆ. ನಿಮಗೆ ಸರಳವಾಗಿ ಹೇಳಬೇಕು ಅಂದರೆ, ಯಾರಿಗೆ ಶುಗರ್ ಬಂದಿದೆ ಅಂದರೆ ಮೂರು ರೋಗ ಲಕ್ಷಣಗಳು. ಭಾಳ ಸಾರಿ ನಾವು ಮೆಡಿಕಲ್ ಕಾಲೇಜಿನಲ್ಲಿ ಪಾಠ ಮಾಡುವಾಗ ಇದು ಹೇಳ್ತೀವಿ, ಪಾಲಿಡಿಪ್ಸಿಯಾ, ಪಾಲಿಯೂರಿಯಾ, ಪಾಲಿಪೇಜಿಯಾ ಅಂತವೆ. ಯಾರು ಪದೇ ಪದೇ ಯೂರಿನ್ ಮಾಡ್ತಾರಲ್ಲ, ಯಾರು ತುಂಬ ಹಸಿವೆ ತಿನ್ನಬೇಕು ತಿನ್ನಬೇಕು ಅಂತಾರಲ್ಲ, ಯಾರು ತುಂಬ ನೀರು ಕುಡಿತಾರಲ್ಲ, ಇವರಿಗೆ ಯೂಶ್ವಲಿ ಸಕ್ಕರೆ ಕಾಯಿಲೆ ಇರುತ್ತೆ. ಬಟ್ ಇದಿರಬೇಕು ಅಂತ ಏನಿಲ್ಲ. ಎಷ್ಟೋ ಜನ ನನಗೆ ಏನು ಹಂಗಿರಲ್ಲ ಡಾಕ್ಟ್ರೇ, ಬೇರೆ ಯಾವುದೋ ರೀತಿಯಲ್ಲಿ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಿಗೆ ಬಂದಾಗೆ ರೌಟಿನಾಗ ಅವ್ರು ಬ್ಲಡ್ ಶುಗರ್ ಚೆಕ್ ಮಾಡಿದರೆ 350 ಇರುತ್ತೆ. ಆದ್ದರಿಂದ ಸಾಮಾನ್ಯವಾಗಿ ಈ ರೋಗ ಲಕ್ಷಣಗಳಿರ್ತವೆ. ಸೊ ಅದರ ಅರಿವು ನಿಮ್ಗೆ ಯಾಕೆ ಇರಬೇಕು ಅಂದರೆ, ಇದು ಒಂದು ಕಾಯಿಲೆ ಅಲ್ಲ, ಇದು ಒಂದು ಡಿಸಾರ್ಡರ್ ಅಂತೀವಿ ನಾವು, ಮೆಟಬಾಲಿಕ್ ಡಿಸಾರ್ಡರ್ ಅಂತೀವಿ. ನಿಮ್ಮೆಲ್ರಿಗೂ ಸರಳವಾಗಿ ಅರ್ಥ ಆಗಬೇಕು ಅಂದರೆ, ನಮ್ಮ ದೇಹದಲ್ಲಿ ಬೇರೆ ಬೇರೆ ಅಂಗಾಂಗಗಳಿರ್ತವೆ. ಲಿವರ್ದೇ ಒಂದು ಕೆಲಸ, ಸ್ಪ್ಲೀನ್ದೇ ಒಂದು ಕೆಲಸ. ಅದೇ ರೀತಿ ನಿಮ್ಮ ಹೊಟ್ಟೆಯಲ್ಲಿ ಜಠರದ ಹಿಂದೆ ಪ್ಯಾಂಕ್ರಿಯಾಸ್ ಅಂತ ಇರುತ್ತೆ, 150 ಗ್ರಾಮ್. ಅದು ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಸೆಕ್ರೆಟ್ ಮಾಡುತ್ತೆ. ಅದು ನಮ್ಮ ಫ್ಯಾಟ್ ಡೈಜೆಷನಿಗೆ ತುಂಬ ಒಳ್ಳೆಯದು. ಅದೇ ಪ್ಯಾಂಕ್ರಿಯಾಸ್ನಲ್ಲಿ ಐಲೆಟ್ಸ್ ಆಫ್ ಲ್ಯಾಂಗರಾನ್ಸ್ ಅಂತ ಕಣ್ಣಿಗೆ ಕಾಣದಂಥ ಮೈಕ್ರೋಸ್ಕೋಪಿಕ್ ಐಲ್ಯಾಂಡ್ಸ್ ಇರ್ತವೆ. ಅದರಿಂದ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಈ ಇನ್ಸುಲಿನ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ತಿಂದ ಆಹಾರ ಕಾರ್ಬೋಹೈಡ್ರೇಟ್ ಆಗಲಿ, ಪ್ರೋಟೀನ್ ಆಗಲಿ, ಅಲ್ಟಿಮೇಟ್ಲಿ ಶುಗರಿಗೆ ಕನ್ವರ್ಟ್ ಆಗಿ ನಮ್ಮ ರಕ್ತದಲ್ಲಿರುತ್ತೆ. ಅದನ್ನು ಪ್ರತಿ ಸೆಲ್ಲೊಳಕ್ಕೂ ಪುಷ್ ಮಾಡಬೇಕು.
ನಮ್ಮ ದೇಹದಲ್ಲಿ 33 ಟ್ರಿಲಿಯನ್ ಸೆಲ್ಸ್ ಇರ್ತವೆ. ಅದರೊಳಗೆ ಪುಷ್ ಮಾಡಬೇಕಂದ್ರೆ ಇನ್ಸುಲಿನ್ ಬೇಕು. ಈ ಇನ್ಸುಲಿನ್ನು ಇಲ್ದಿದ್ರೆ ಅದು ಸಕ್ಕರೆ ಕಾಯಿಲೆ ಅಂತೀವಿ. ಅದನ್ನು ಭಾಳ ಸರಳವಾಗಿ ನಿಮ್ಗೆ ಹೇಳಬೇಕು ಅಂದರೆ ಟೈಪ್ 1 ಸಕ್ಕರೆ ಕಾಯಿಲೆ ಅಂದರೆ ಇನ್ಸುಲಿನ್ನೇ ಉತ್ಪತ್ತಿ ಆಗಿಲ್ಲ. ಇದು ಅನ್ಫಾರ್ಚುನೇಟ್ಲಿ ಮಕ್ಕಳಲ್ಲಿ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಡಾಕ್ಟ್ರೇ ಮಕ್ಕಳಿಗೂ ಸಕ್ಕರೆ ಕಾಯಿಲೆ ಬರುತ್ತಾ? ಇದು ಒಂದು ಕಾರಣ. ನನ್ನೂರಿನಲ್ಲೇ, ನನ್ನ ಹಳ್ಳಿಯಲ್ಲೇ 7 ವರ್ಷದ ಹುಡುಗನಿಗೆ ನಾನು ಇನ್ಸುಲಿನ್ ಕೊಡಿಸ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಈ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಅಪರೂಪದಲ್ಲೇ ಅಪರೂಪ ಆದರೂ ಕಡಿಮೆ ಕಡಿಮೆ ಆದ್ರೂ. ಎರಡನೇದು, ನಿಮ್ಮ ಇನ್ಸುಲಿನ್ ಇರುತ್ತೆ, ಅದರ ಕ್ವಾಲಿಟಿ ಅಥವಾ ಕ್ವಾಂಟಿಟಿ ಸರಿ ಇರಲ್ಲ. ಅದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಿ. ಆಗ ಟೈಪ್ 2 ಡಯಾಬಿಟಿಸ್ ಬರುತ್ತೆ. ಈಚೀಚೆಗೆ ಸಕ್ಕರೆ ಕಾಯಿಲೆಗಳು ಯಾಕೆ ಜಾಸ್ತಿ ಆಗಿದೆ ಡಾಕ್ಟ್ರೆ ಅಂತ ಕೇಳ್ತಾರೆ. ಇದು ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನ್ ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಲೈಫ್ ಸ್ಟೈಲ್ ಡಿಸಾರ್ಡರ್. ಬಟ್ ನಿಮಗೊಂದು ಗೊತ್ತಿರಲಿ, ಮೊದಲೆಲ್ಲ ಸಾಹುಕಾರರಿಗಷ್ಟೇ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ. ಇವತ್ತು ಅನ್ಫಾರ್ಚುನೇಟ್ಲಿ ಹಳ್ಳಿಯಿಂದ ಬರೋರ್ಗೂ ಸಾಕಷ್ಟು ಜನಕ್ಕೆ ಈ ಕಾಯಿಲೆ ಇರುತ್ತೆ. ಕಾಯಿಲೆ ಅಂದರೆ ಒಂದು ಡಿಸಾರ್ಡರ್. ಇದನ್ನು ಕಂಡಿಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಪ್ರಿವೆಂಟ್ ಮಾಡೋದು ಎರಡೇ ಎರಡು ಮಾತು. ನಿಮಗೆ ತುಂಬ ಜನ ಅನ್ಕೋತಾರೆ, ನಾನು ಚಿಕ್ಕ ವಯಸ್ಸಿನ ತುಂಬ ಸಕ್ಕರೆ ತಿಂತಿದ್ದೆ, ಬೆಲ್ಲ ತಿಂತಿದ್ದೆ, ನನಗೆ ಸಕ್ಕರೆ ಕಾಯಿಲೆ ಅದರಿಂದ ಇಲ್ಲ. ಅದು one of the predisposing cause ಅಂತೆ. ನೀವು ಅಂದರೆ ತುಂಬ ಸ್ವೀಟ್ಗಳು ತಿಂದು, ತುಂಬ ಆಹಾರ ಎಲ್ಲ ಜಾಸ್ತಿ ಕ್ಯಾಲ್ರಿ ತೊಗೊಂಡು ವೆಯ್ಟ್ ಜಾಸ್ತಿ ಆದರೆ ಅದು ನಂಬರ್ 1 ಪ್ರೀಡಿಸ್ಪೋಸಿಂಗ್ ಕಾಸ್ ಅಂತೀವಿ. ಅದರ್ವೈಸ್ ನೀವು ಯಾವಾಗಲೂ ಸಕ್ಕರೆ ತಿಂದಿದ್ರೆ ಅದರಿಂದ ಸಕ್ಕರೆ ಕಾಯಿಲೆ, ದಯವಿಟ್ಟು ಅದನ್ನು ತಿಳ್ಕೊಬೇಡಿ. ಅದಕ್ಕೂ ಅದಕ್ಕೂ ಇಲ್ಲ. ಕಂಡಿಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ಯಾವುದೇ ಒಂದು ಕಾಯಿಲೆಯನ್ನು ಬೇಗ ಕಂಡಿಡಿದ್ರೆ early detection, treatment is easy. So ದಯವಿಟ್ಟು ಯಾರೂ ಕೂಡ. ಆಮೇಲೆ ಇನ್ನೊಂದು ನಾನು ನೋಡ್ತೀನಿ, ಸಕ್ಕರೆ ಕಾಯಿಲೆ ಬಂತು ಅಂತಂದರೆ ಜನಗಳಿಗೆ ಬರೋ ಮೊದಲನೇ ಆತಂಕ, ಅಯ್ಯೋ ಡಾಕ್ಟ್ರೇ ಅನ್ನನೇ ಉಣಬಾರ್ದಂತೆ ಹೌದಾ ಅಂತಾರೆ. ಎರಡನೇದು, ಜನ ನಾಚಿಕ್ಕೋತಾರೆ. ಬೇರೆಯವ್ರ ಮನೆಗೆ ಹೋದಾಗೆ ಶುಗರ್ಲೆಸ್ ಕಾಫಿ ಕೊಡ್ರಿ ಅಂದರೆ ಇವನಿಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಎಲ್ಲಿ ಅನ್ಕೋತಾರಂತ ಭಾಳ ಜನ ಅವ್ರು ಕೊಟ್ಟಿದ್ದೆ ತಿಂದು ಬರ್ತಾರೆ. ಇಲ್ಲ, ಈಗ ನೀವು ಧೈರ್ಯವಾಗಿ ನನಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಹೇಳ್ಕೊಬೋದು. ಯಾಕಂದರೆ ಅದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನೇಕ ಮಾರ್ಗಗಳಿದ್ದಾವೆ. ಟ್ರೀಟ್ಮೆಂಟ್ ಅಂದ ತಕ್ಷಣವೇ ನಮ್ಮ ದೇಶದಲ್ಲಿ ಅನ್ಫಾರ್ಚುನೇಟ್ಲಿ ಅಥವಾ ಫಾರ್ಚುನೇಟ್ಲಿ ಭಾಳ ಸಿಸ್ಟಮ್ಸ್ ಆಫ್ ಮೆಡಿಸನ್ ಇದೆ. ಅಲೋಪತಿ ಇದೆ, ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ, ನ್ಯಾಚುರೋಪತಿ ಇದೆ, ಕೊನೆಗೆ ತಿರುಪತಿಯೂ ಇದೆ. ನಾನು ತಮಾಷೆಗೆ ಹೇಳ್ತೀನಿ, ತಿರುಪತಿ ಕೈ ಮುಕ್ಕೊಂಡ್ರೆ ಡಯಾಬಿಟಿಸ್ ವಾಸಿ ಆಗುತ್ತೆ ಅನ್ಕೋತಾರೆ. ದಯವಿಟ್ಟು ಕಾಯಿಲೆಯನ್ನು ಡಯಾಗ್ನೋಸ್ ಮಾಡಿದ ಮೇಲೆ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಅಂದರೆ ನನ್ನ ಸಿಸ್ಟಮ್ ಅಷ್ಟೇ ಮಾತಾಡ್ತೀನಿ ನಾನು. ಅಲೋಪತಿ ಎಷ್ಟೋ ಜನ ಇದ್ರ ಬಳ್ಳಿ ತಿನ್ನು ಅಂತಾರೆ, ಅವೆಲ್ಲ ನಿಮಗೆ ಬಿಟ್ಟಿದ್ದು. ಬಟ್ ನಮ್ಮ ಪ್ರಕಾರ ಸಕ್ಕರೆ ಕಾಯಿಲೆ ಒಂದು ಸಾರಿ ಬಂದರೆ ಅದಕ್ಕೆ 3 ಮಾರ್ಗ. ಒಂದು ಡಯಟ್, ಒಂದು ಎಕ್ಸರ್ಸೈಸ್, ಒಂದು ಡ್ರಗ್ಸ್. ಡಯಟ್ ಅಂದರೆ ನೀವು ಅಂದ್ಕೊಂಡಂಗೆ ಅನ್ನ ತಿನ್ನಬಾರ್ದು ಅಂತಲ್ಲ, ನಿಮ್ಮ ಕಾರ್ಬೋಹೈಡ್ರೇಟ್. ನಾನು ಭಾಳ ಸರಳವಾಗಿ ಜನಗಳಿಗೆ ಅರ್ಥ ಆಗಲಿ ಅಂತ 4 ಟೀ ಹೇಳ್ತೀನಿ, ತಟ್ಟೆ ತುಂಬ ತರಕಾರಿ ತಿನ್ನಿ ಅಂತ. ಸೊ ನಿಮ್ಮ ತಟ್ಟೆಯಲ್ಲಿ ಕಾರ್ಬೋಹೈಡ್ರೇಟ್ಸು ಒಂದು 60% ಇದ್ದರೆ ಸೊಪ್ಪು ತರಕಾರಿಗಳು ಅನ್ಲಿಮಿಟೆಡ್ ಆಗಿರಬೇಕು. ಪ್ರೋಟೀನ್ಸು, ಇದು ದ್ವಿದಳ ಧಾನ್ಯಗಳು, ಕೋಳಿ ಮೊಟ್ಟೆ, ಚಿಕನ್ನು ಇಂಥವು ಅದನ್ನು ಪ್ರೋಟೀನ್ಸ್ ಅಂತೀವಿ. ಕೆನೆ ಇದು ಹಾಲು, ಮೊಸರು ಇವೆಲ್ಲ ಡೈರಿ ಪ್ರಾಡಕ್ಟ್ಸು, ಇವನ್ನ ತಗೊಳ್ಳಿ. ಅಪರೂಪಕ್ಕೆ ನೀವು ಭಾಳ ಜನ ತಪ್ಪು ತಿಳ್ಕೊಳ್ತಾರೆ, ಅಯ್ಯೋ ನಾನು ಸಕ್ಕರೆ ತಿನ್ನಲ್ಲ ಬೆಲ್ಲ ತಿನ್ಕೊಳ್ತೀನಿ. ಬೆಲ್ಲಕ್ಕೂ ಸಕ್ಕರೆಗೂ ವ್ಯತ್ಯಾಸ ಇಲ್ಲ. ಅದು ಗ್ಲೈಸೆಮಿಕ್ ಇಂಡೆಕ್ಸ್ ಅಂತೀವಿ. ನೀವು ಸಕ್ಕರೆ ಅಥವಾ ಬೆಲ್ಲ ಬಾಯಿಗೆ ಹಾಕ್ಕೊಂಡಾಗೆ ನಿಮ್ಮ ಬ್ಲಡ್ ಶುಗರ್ ಹಿಂಗೆ ಹೋಗಿ ಹಿಂಗೆ ಬರ್ತದೆ. ಅದರಿಂದ ಆದಷ್ಟು ಅವಾಯ್ಡ್ ಮಾಡಿ. ಎಲ್ಲೋ ಒಂದು ಕಡೆ ಖುಷಿಯಿಂದ ನೀವು ಅವತ್ತೊಂದಿನ ಒಬ್ಬಟ್ಟು ತಿಂತೀನಿ ಅಂದರೆ ನಾನು ಬೇಡ ಅನ್ನಲ್ಲ, ಉಗಾದಿ ಹಬ್ಬದ ದಿನ ಒಂದು ಒಬ್ಬಟ್ಟು ತಿನ್ನಿ, ಆದರೆ ಜೊತೆಗೆ ಇಷ್ಟು ಕೋಸಂಬರಿ ತಿನ್ನಿ. ಕೋಸಂಬರಿಯಲ್ಲಿ ಶುಗರ್ ಕಡಿಮೆ, ಶುಗರ್ ಇದರಲ್ಲಿ ಒಬ್ಬಟ್ಟಿನಲ್ಲಿ ಜಾಸ್ತಿ ಇರುತ್ತೆ. ಅದು ಡಯಟ್ ಬ್ಯಾಲೆನ್ಸಿಂಗ್ ಅಂತೀವಿ ನಾವು. ಆದ್ದರಿಂದ ದಯವಿಟ್ಟು ಸಕ್ಕರೆಯ ಕಾಯಿಲೆ ಬಗ್ಗೆ ನಿಮಗೆ ಅರಿವಿರಲಿ, ಆತಂಕ ಬೇಡ. ಇದು ಸಕ್ಕರೆ ಕಾಯಿಲೆ ಜೀವನ ಪರ್ಯಂತ ಇರುತ್ತೆ, ಅದು ವಾಸಿಯಾಗಲ್ಲ ಯಾವುದೇ ಸಿಸ್ಟಮ್ನಾಗೂ ಕೂಡ. ಅದನ್ನು ಸರಿಯಾಗಿ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ನೀವು ದೇವರು ಕೊಟ್ಟಷ್ಟು ಆಯುಸ್ಸು, ಅಂದರೆ ನಾರ್ಮಲ್ ಮನುಷ್ಯ ಎಷ್ಟು ದಿನ ಬದುಕ್ತಾನಲ್ಲ, ನೀವು ಕೂಡ ಅಷ್ಟು ದಿನ ಬದುಕ್ಬೋದು ಅಂತ ಹೇಳ್ತೀನಿ.
ಈ ರೀತಿಯಾಗಿ ಕಾಯಿಲೆ ಕುರಿತು ಸರಿಯಾಗಿ ತಿಳಿಯುವ ಮೂಲಕ ಡಾಕ್ಟರ್ ಅಂಜನಪ್ಪ ಅವರು ಹೇಳುವಂತೆ ಆಹಾರ ಕ್ರಮ ಅನುಸರಿಸಿಕೊಂಡು ಜೀವನ ಶೈಲಿಯಲ್ಲಿ ಬದಲಾವಣೆ ತಂದುಕೊಂಡ್ರೆ ಶುಗರ್ ಕಂಟ್ರೋಲ್ ಸುಲಭ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.